ಸರ್ ಹುಬ್ಬಳ್ಳಿಲಿ ಮತ್ತೆ ಒಂದು ಬಾಲಕಿ ಯುವತಿಯನ್ನು ಹತ್ಯೆ ಮಾಡಿದ್ದಾರೆ ಸರ್ ಈ ಥರ ಪ್ರಕರಣಗಳು ಬಹಳ ನಡೀತಾ ಇದ್ದಾವೆ ಇದು ನೋಡಿರಿ ಲಾ ಆ್ಯಂಡ್ ಆರ್ಡರ್ ಸಂಪೂರ್ಣ ಪುಸ್ತಕದ ಸಾಕ್ಷಿ ಯಾವನೇ ಇರಲಿ ಇಂಥ ಹೇ ರೀತಿ ಮಾಡಿದವ್ರನ್ನ ತಂದು ಒತ್ತೊಳಗಾಕಿ ಗಲ್ಲಿಗೆ ಏರಿಸುವಂಥ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಬೇಕು ಪೊಲೀಸರು ಮಾಡಬೇಕು ಇವತ್ತು ಹಡೇ ಹಗಲು ಈ ಥರ ಪ್ರಕರಣಗಳು ನಡೀತಾ ಇದ್ದಾವೆ ಅಂತಂದರೆ ಏನು ಆಗಲಿಲ್ಲ ಕಣ್ಮುಚ್ಕೊಂಡು ಕೂತಿದ್ದಾರೆ ಬೇರೆ ಬೇರೆ ರಾಜಕಾರಣದ ಕೇಸ್ಗಳಲ್ಲಿ ಅಟ್ರಾಸಿಟಿ ಹಾಕೋದು ಅದು ಹಾಕೋದು ಅದರಲ್ಲಿ ಮಗನಾಗಿದ್ದಾರೆ ಕ್ಲಬ್ ನಡೆಸೋದ್ರಲ್ಲಿ ಪೊಲೀಸರ ಮಗನಾಗಿದ್ದಾರೆ ಇಂಥ ಘೋರ ಅನ್ಯಾಯ ಮರ್ಡರ್ಗಳಾಗಿದ್ದಾವೆ ರೇಪ್ಗಳಾಗಿದ್ದಾವೆ ಇದ್ರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ತಾ ಇಲ್ಲ ಏನ್ರಿ ಅನ್ಯಾಯ ರಾಜ್ಯ ಸರ್ಕಾರವೇ ಮುಂದೆ ನಿಂತು ಇಂಥವಕ್ಕೆಲ್ಲ ಎಲ್ಲ ಕೊಡುವಂತದ್ದು ನಾನು ಇತಿಹಾಸದಲ್ಲಿ ನೋಡಿರ್ಲಿಲ್ಲ ಇದು ಅತ್ಯಂತ ಜನ ವಿರೋಧಿ ಸರ್ಕಾರ ಇದೆ ಸರ್ ಹುಬ್ಬಳ್ಳಿ ಮತ್ತೆ ಒಂದು ಬಾಲಕಿ ಯುವತಿಯನ್ನು ಹತ್ಯೆ ಮಾಡಿದ್ದಾರೆ ಸರ್ ಈ ತರ ಪ್ರಕರಣಗಳು ಬಹಳ ನಡೀತಾ ಇದಾವೆ ಇದು ನೋಡ್ರಿ ಲಾ ಅಂಡ್ ಆರ್ಡರ್ ಸಂಪೂರ್ಣ ಕುಸಿತ ಆಗಿದ್ದು ಸಾಕ್ಷಿ ಯಾವನೇ ಇರಲಿ ಇಂಥ ಹೇಗೆ ಕೃತ್ಯ ಮಾಡಿದವ್ರನ್ನ ತಂದು ಗಲ್ಲಿಗೆ ಏರಿಸುವಂಥ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಬೇಕು ಪೊಲೀಸರು ಮಾಡಬೇಕು ಇವತ್ತು ಹಡೇ ಹಗಲು ಈ ಥರ ಪ್ರಕರಣಗಳು ನಡೀತಾ ಇದ್ದಾವೆ ಅಂತಂದರೆ ಏನು ಆಗಲಿದ್ದಾರೆ ಕಣ್ಮ್ಕೊಂಡು ಕೂತಿದ್ದಾರೆ ಬೇರೆ ಬೇರೆ ರಾಜಕಾರಣದ ಕೇಸ್ಗಳಲ್ಲಿ ಅಟ್ರಾಸಿಟಿ ಹಾಕೋದು ಅದು ಹಾಕೋದು ಅದರಲ್ಲಿ ಮಗನಾಗಿದ್ದಾರೆ ಕ್ಲಬ್ ನಡೆಸೋದ್ರಲ್ಲಿ ಪೊಲೀಸರ ಮಗನಾಗಿದ್ದಾರೆ ಇಂಥ ಘೋರ ಅನ್ಯಾಯ ಮರ್ಡರ್ಗಳಾಗಿದ್ದಾವೆ ರೇಪ್ಗಳಾಗಿದ್ದಾವೆ ಇದ್ರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಏನ್ರಿ ಅನ್ಯಾಯ ರಾಜ್ಯ ಸರ್ಕಾರವೇ ಮುಂದೆ ನಿಂತು ಇಂಥವಕ್ಕೆಲ್ಲ ಕುಮ್ಮಕ್ಕ ಕೊಡುವಂಥದ್ದು ನಾನು ಇತಿಹಾಸದಲ್ಲಿ ನೋಡಿರಲಿಲ್ಲ ಇದು ಅತ್ಯಂತ ಜನ ವಿರೋಧಿ ಸರ್ಕಾರ ಸರ್ ಹುಬ್ಬಳ್ಳಿ ಮತ್ತೆ ಒಂದು ಬಾಲಕಿ ಯುವತಿಯನ್ನು ಹತ್ಯೆ ಮಾಡಿದ್ದಾರೆ ಸರ್ ಈ ಥರ ಪ್ರಕರಣಗಳು ಭಾಳ ನಡೀತಾ ಇದೆ ಇದು ನೋಡಿರಿ ಲಾ ಆ್ಯಂಡ್ ಆರ್ಡರ್ ಸಂಪೂರ್ಣ ಕುಸಿತ ಸಾಕ್ಷಿ ಯಾವನೇ ಇರಲಿ ಇಂಥ ಹೇಗೆ ಕೃತ್ಯ ಮಾಡಿದವ್ರನ್ನ ತಂದು ಒತ್ತೊಳಗಾಕಿ ಗಲ್ಲಿಗೆ ಏರಿಸುವಂಥ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಬೇಕು ಪೊಲೀಸರು ಮಾಡಬೇಕು ಇವತ್ತು ಆಗಲಿ ಈ ಥರ ಪ್ರಕರಣಗಳು ನಡೀತಾ ಇದ್ದಾವೆ ಅಂತಂದ್ರೆ ಏನ್ ಆಗ್ಲಿದ್ದಾರೆ ಕಣ್ಮುಚ್ಕೊಂಡು ಕೂತಿದ್ದಾರೆ ಬೇರೆ ಬೇರೆ ರಾಜಕಾರಣದ ಕೇಸ್ಗಳಲ್ಲಿ ಅಟ್ರಾಸಿಟಿ ಹಾಕೋದು ಅದು ಹಾಕೋದು ಅದರಲ್ಲಿ ಮಗನಾಗಿದ್ದಾರೆ ಕ್ಲಬ್ ನಡೆಸಿದ್ರೆ ಪೊಲೀಸರು ಮಗನಾಗಿದ್ದಾರೆ ಇಂಥ ಘೋರ ಅನ್ಯಾಯ ಮರ್ಡರ್ಗಳಾಗಿದ್ದಾವೆ ಾವೆ ಇದ್ರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ತಿಲ್ಲ ಏನ್ರಿ ಅನ್ಯಾಯ ರಾಜ್ಯ ಸರ್ಕಾರವೇ ಮುಂದೆ ನಿಂತು ಇಂಥವಕ್ಕೆಲ್ಲ ಕುಂಭಕ್ಕೆ ಕೊಡುವಂಥದ್ದು ನಾನು ಇತಿಹಾಸದಲ್ಲಿ ನೋಡಿರ್ಲಿಲ್ಲ ಇದು ಅತ್ಯಂತ ಜನ ವಿರೋಧಿ ಸರ್ಕಾರ ಇದೆ